ನಾಳೆ ದ್ವಿತೀಯ ಪಿ ಯು ಸಿ ಇತಿಹಾಸ ಪರೀಕ್ಷೆ ಇದೆ, ಎಕ್ಸಾಮ್ ಇದೆ, second P U C exam. ಯಾವ ರೀತಿ ಟಫ್ ಬರ್ತಾ, ಈಸಿ ಬರ್ತಾ, ಯಾವ ರೀತಿ ಕ್ವಶನ್ಸ್ ಎಲ್ಲ ಕೇಳ್ತಾರೆ ಅಂತ ಒಂದು ಪ್ರಶ್ನೆ ನಿಮ್ಮಲ್ಲಿರುತ್ತೆ. ನೋಡಿ, ಸಿಂಪಲ್ ಆಗಿ ಹೇಳ್ತಾ ಇದ್ದೇನೆ. ನಾಳೆ ಇತಿಹಾಸ ಎಕ್ಸಾಮ್ ತುಂಬ ಈಸಿ ಇರುತ್ತೆ, ಏನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಸಿಯಾಗಿ ಕೇಳ್ತಾರೆ ಕ್ವೆಶನ್ಸ್ ಎಲ್ಲ, ಈಸಿಯಾಗಿ ಕೇಳ್ತಾರೆ. ನೀವೆಲ್ಲ ಯಾರು ಪಾಸ್ ಆಗಬೇಕಂತ ಅಂದ್ಕೊಂಡಿದ್ದೀರಾ, ಯಾರು ಒಂದು ಐವತ್ತರಿಂದ ಅರವತ್ತು ರೇಂಜಿಗೆ ಪಾಸ್ ಆಗಬೇಕು, ಯಾರು ಎಂಬತ್ತಕ್ಕೆ ಎಂಬತ್ತು ತಗೋಬೇಕು ಅಂತ ಅಂತೀರಾ, ಎಲ್ಲರಿಗೂ ಸೇಮ್ ಇರುತ್ತೆ ಕ್ವಶನ್ ಪೇಪರ್. ಕ್ವಶನ್ ಎಲ್ಲ ತುಂಬ ಈಸಿಯಾಗಿ ಕೇಳ್ತಾನೆ, ಏನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದ್ರೆ ಒಂದು ನೆನ್ಪಿಟ್ಕೊಳ್ಳಿ, ಎಲ್ಲೋ ಒಂದು ಎರಡು ಮೂರು ಕ್ವಶನ್ ಟಫ್ ಆಗಿ ತೆಗೆಯುವಂಥ ಹಾಟ್ಸ್ ಏನು ಹಾಟ್ ಕ್ವಶನ್ ಇರುತ್ತಲ್ಲ, ಆ ರೀತಿ ಹಾಟ್ಸ್ ಒಳಗೆ ಕೇಳುವಂಥ ಸಾಧ್ಯತೆ ಇದೆ. ನಾಳೆ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಟಫ್ ಬರುವಂಥ ಸಾಧ್ಯತೆ ಇದೆ. ಇದು ಈ ಪ್ರೀವಿಯಸ್ ಇಯರ್ ಈ ಕ್ವಶನ್ಸ್ ಎಲ್ಲ ನೋಡಿದಾಗ, ಅದೇ ರೀತಿ ಈಗ ಪ್ರಿಪರೇಟರಿ ಎಕ್ಸಾಮ್ ಆಗಿರ್ಬೋದು, ಈಗ ಎರಡು ಮೂರು ಎಕ್ಸಾಮ್ ನಡೆದಿದೆ, ಪೊಲಿಟಿಕಲ್ ಸೈನ್ಸ್ ಆಗಿರ್ಬೋದು, ಬಿಸ್ನೆಸ್ ಸ್ಟಡಿ ಆಗಿರ್ಬೋದು, ಇದನ್ನೆಲ್ಲ ನೋಡಿದಾಗ ಒಂದು ಎರಡು ಒಂದು ಹದಿನೈದು ಪರ್ಸೆಂಟ್ ಟಫ್ನೆಸ್ ಬರುವಂಥ ಸಾಧ್ಯತೆ ಇದೆ. ಆದರೂ ಏನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನೂ ಉಳ್ಕಿದ್ದು ಈಸಿಯಾಗಿ ಕೇಳಿರ್ತಾರೆ, ಕ್ವಶನ್ಸ್ ಎಲ್ಲ ಈಸಿಯಾಗಿರುತ್ತೆ. ಏನು ತಲೆ ಕೆಡಿಸ್ಕೋಬೇಡಿ, ಚೆನ್ನಾಗಿ ಓದಿದ್ದೀರಾ, ನಾಳೆ ಎಂಬತ್ತಕ್ಕೆ ಎಂಬತ್ತು ಬರೆದು ಬರ್ತೀರಾ ಅಂತ ಕಾನ್ಫಿಡೆಂಟಾಗಿ ಹೇಳ್ತೀನಿ. ಯಾಕಂತಂದರೆ ಕ್ವಶನ್ ಪೇಪರ್ ಆ ರೀತಿ ಇರುತ್ತೆ. ಇವ್ರು ಏನು ಮಾಡ್ತಾರೆ ಅಂದರೆ ಎಮ್ ಸಿ ಕ್ಯೂ ಅಲ್ಲಿ ಒಂದು ಸ್ಟೇಟ್ಮೆಂಟ್ ಬೇಸ್ ಕ್ವಶನ್ ಕೊಟ್ಬಿಡ್ತಾರೆ ಅಷ್ಟೇ. ಅದೇ ನನಗೆ ಗೊತ್ತಿದೆ. ನೋಡಿ, ಸ್ಟೇಟ್ಮೆಂಟ್ ಬೇಸ್ ಕ್ವಶನಲ್ಲಿ ಎಲ್ಲೋ ಸ್ವಲ್ಪ ನಿಮ್ಗೆ ಅದು ಕನ್ಫ್ಯೂಸ್ ಆಗ್ಬೋದು, ಬಟ್ ಅದು ತಲೆ ಕೆಡಿಸ್ಕೋಬೇಡಿ. ಯಾರು ಓದಿರ್ತೀರಾ ಈಸಿಯಾಗಿರುತ್ತೆ. ಒಂದು ಎರಡು ಮೂರು ಕ್ವಶನ್ ಟಫ್ ಆಗಿ ತೆಗೆದ್ರು ತೆಗಿಬಹುದು ನಾಳೆ. ಆದರೆ ಈ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಏನು ಕ್ವಶನ್ ಪೇಪರ್ಗಳನ್ನೆಲ್ಲ ನೋಡಿದಾಗ ಈಸಿಯಾಗಿರುತ್ತೆ, ನಾಳೆನೂ ಈಸಿ ಬರುತ್ತೆ. ಇದು ಬ್ಲೂ ಪ್ರಿಂಟ್ ಪ್ರಕಾರ ಮಾತ್ರ ಬಂದಿರಲ್ಲ ಹಿಸ್ಟ್ರಿ ಎಕ್ಸಾಮ್, ಆದರೆ ನಾಳೆ ಕ್ವಶನ್ ಪೇಪರ್ ಆಲ್ಮೋಸ್ಟ್ ಈಸಿ ಇರುತ್ತೆ, ತಲೆ ಕೆಡಿಸ್ಕೋಬೇಡಿ. ಎಲ್ಲ ವಿದ್ಯಾರ್ಥಿಗಳಿಗೆ, ಎಲ್ಲ ಸ್ಟೂಡೆಂಟ್ಗಳಿಗೆ ನಾಳೆ ಹಿಸ್ಟ್ರಿ ಎಕ್ಸಾಮ್ಗೆ ಆಲ್ the best, ಚೆನ್ನಾಗಿ ಬರೀರಿ. ಇನ್ನೂ ಯಾರೇನು ಓದಿಲ್ಲ, ಚಾನಲನ್ನು ಜಸ್ಟ್ ಓಪನ್ ಮಾಡ್ಕೊಳ್ಳಿ. ಐದು ಮಾರ್ಕ್ಸ್ ಕ್ವಶನ್ ಮತ್ತು ಎರಡು ಅಂಕದ ಪ್ರಶ್ನೆ, ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ಎಲ್ಲ ಕ್ವಶನ್ಸ್ಗಳ ಮೇಲೆ, ಹತ್ತು ಅಂಕದ ಪ್ರಶ್ನೆ ಎಲ್ಲ ಕ್ವಶನ್ಸ್ಗಳ ಮೇಲೆ ಕ್ಲಾಸಸ್ಸನ್ನು ಮಾಡಿಟ್ಟಿದ್ದೀನಿ. ಅದನ್ನಷ್ಟನ್ನು ನೋಡಿ ಪಾಸ್ ಆಗ್ತಾರೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.